Welcome back to Ayush and Akanksha YouTube channel. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಾನು ಮಲ್ಲಿಗೆ ಕೃಷಿಯ ಬಗ್ಗೆ ವಿಡಿಯೋಸ್ಗಳನ್ನು ಮಾಡಿ ಹಾಕ್ತಾ ಇರ್ತೇನೆ. ನಿಮಗೆ ಏನೇ ಡೌಟ್ ಬಂದರೂ ಕೂಡ ನೀವು ಕಮೆಂಟಲ್ಲಿ ಕೇಳಿದಾಗ ನಾನು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಹಾಗೆ ಇವತ್ತು ಕೂಡ ಒಂದು ವಿಷಯದ ಬಗ್ಗೆ ಹೇಳಲು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಕೃಷಿಯನ್ನು ಅಂಗಳದಲ್ಲಿ ಮಾಡುವುದು ಒಳ್ಳೆಯದಾ ಅಥವಾ ಟೆರೆಸ್ ಮೇಲೆ ಮಾಡುವುದು ಒಳ್ಳೆಯದಾ ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಸ್ವಲ್ಪ ಜನರು ಹವ್ಯಾಸವಾಗಿ ಈ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇದ್ರೆ, ಇನ್ನು ಹಲವಾರು ಜನರು ಇದನ್ನ ವ್ಯವಹಾರದ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ನನ್ನಂತೆ ಹವ್ಯಾಸಕ್ಕಾಗಿ ಈ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿ ನಂತರ ಅದು ವ್ಯವಹಾರಿಕವಾಗಿ ಬದಲಾಗಿರುವ ಉದಾಹರಣೆಗಳು ಕೂಡ ಇವೆ. ಹೀಗೆ ಹಲವಾರು ಜನರು ಈಗ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಹಲವಾರು ಜನರಿಗೆ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಬೇಕು ಅಂತ ಅನಿಸ್ತಾ ಇರ್ತದೆ. ಹೀಗೆ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಬೇಕು ಅಂತ ಅಂದುಕೊಂಡವರಲ್ಲಿ ಹಲವಾರು ಪ್ರಶ್ನೆಗಳು ಮೂಡ್ತಾ ಇರ್ತದೆ. ಅದರಲ್ಲೂ ಕೂಡ ಪ್ರಾರಂಭದಲ್ಲಿ ನಾವು ಮಲ್ಲಿಗೆ ಗಿಡಗಳನ್ನು ಪಾಟಲ್ಲಿ ನಟ್ಟಾಗ ಅದನ್ನು ಮನೆಯ ಅಂಗಳದಲ್ಲಿ ಇಡಬಹುದಾ ಅಥವಾ ಟೆರೆಸ್ ಮೇಲೆ ಇಡಬಹುದಾ, ಈ ರೀತಿಯಾದ ಒಂದು ಡೌಟ್ ಅವರಿಗೆ ಇರ್ತದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನೀಡ್ತಾ ಇದ್ದೇನೆ. ನಾವು ಮಲ್ಲಿಗೆ ಕೃಷಿಯನ್ನು ಅಂಗಳದಲ್ಲೂ ಕೂಡ ಮಾಡಬಹುದು ಅಥವಾ ಟೆರೆಸ್ ಮೇಲೂ ಕೂಡ ಮಾಡಬಹುದು. ಆದರೆ ಅದಕ್ಕೆ ಅದರದೇ ಆದ ಒಂದು ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಒಳ್ಳೆಯದು ಕೂಡ ಇರ್ತದೆ, ಕೆಟ್ಟದ್ದು ಕೂಡ ಇರ್ತದೆ. ಅದೆರಡನ್ನೂ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ನಾನು ಇಲ್ಲಿ ಕೇವಲ ಒಳ್ಳೆಯ ವಿಷಯಗಳನ್ನು ಹೇಳಿದಾಗ ನೀವು ಅದರಲ್ಲಿ ತೊಡಗಿದಾಗ ಕೆಲವೊಂದು ಸಮಸ್ಯೆಗಳು ಕಂಡು ಬರಬಹುದು. ಹಾಗಾಗಿ ನಾನು ಎರಡನ್ನೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನಾನು ನನ್ನ ಮಲ್ಲಿಗೆ ಕೃಷಿಯನ್ನ ಅಂಗಳದಲ್ಲೇ ಮಾಡ್ತಾ ಇದ್ದೇನೆ. ಟಬ್ಗಳಲ್ಲಿ ಹಾಕಿ ನನ್ನ 50 ಗಿಡಗಳನ್ನು ಬೆಳೆಸ್ತಾ ಇದ್ದೇನೆ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇದರಲ್ಲಿ ನನಗೆ ಒಳ್ಳೆಯ ಒಂದು ಇಳುವರಿ ಇದೆ ಅಂತ ಹೇಳ್ಬಹುದು. ಆದರೆ ಇದಕ್ಕಿಂತ ದುಪ್ಪಟ್ಟು ಇಳುವರಿ ಬೇಕಾದರೆ ನಾನು ಟೆರೆಸ್ ಮೇಲೆ ನನ್ನ ಗಿಡಗಳನ್ನು ನೆಡಬೇಕಾಗ್ತದೆ. ಹಾಗಾಗಿ ನಿಮಗೆ ಇಲ್ಲಿ ತಿಳಿದಿರಬಹುದು, ನಾವು ನೆಲದಲ್ಲಿ ಅಂದರೆ ಅಂಗಳದಲ್ಲಿ ಗಿಡಗಳನ್ನು ಇಡುವುದಕ್ಕಿಂತ ಟೆರೆಸ್ ಮೇಲೆ ಗಿಡಗಳನ್ನು ಇಟ್ಟಾಗ ನಮ್ಮ ಇಳುವರಿ ದುಪ್ಪಟ್ಟು ಅಥವಾ ಡಬಲ್ ಆಗ್ತದೆ ಅಂತ ಹೇಳ್ಬಹುದು. ನಾನು ಇದನ್ನು ತುಂಬ ಕಡೆ ಅಬ್ಸರ್ವ್ ಮಾಡಿ ಹೇಳ್ತಾ ಇದ್ದೇನೆ. ತುಂಬ ಜನರು ಟೆರೆಸ್ ಮೇಲೆ 50 ಗಿಡಗಳನ್ನು ಇಟ್ಟಾಗ ಇದರ ದುಪ್ಪಟ್ಟು ಹೂವು ಆಗ್ತಾ ಇದೆ. ಹಾಗಾಗಿ ಅದನ್ನು ನೋಡಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಸೂರ್ಯನ ಬೆಳಕು ಟೆರೆಸ್ ಮೇಲೆ ಡೈರೆಕ್ಟಾಗಿ ತುಂಬ ಹೊತ್ತು ಇರ್ತದೆ. ಹಾಗೆ ಯಾವುದೇ ಒಂದು ಅಡೆತಡೆಗಳು ಇರುವುದಿಲ್ಲ, ಅಂದರೆ ಯಾವುದೇ ಮರ ಗಿಡಗಳ ಒಂದು ನೆರಳು ಇರುವುದಿಲ್ಲ. ಆಗ ಬಿಸಿಲು ನೇರವಾಗಿ ನಮ್ಮ ಗಿಡಗಳ ಮೇಲೆ ಬೀಳ್ತದೆ. ಈ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಅಂದರೆ ತುಂಬ ಇಷ್ಟ ಅಂತ ಹೇಳ್ಬೋದು. ಅಂದರೆ ತುಂಬ ಬಿಸಿಲಿನಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ತುಂಬಾನೇ ಹೂವು ಆಗ್ತದೆ. ಹಾಗೆಯೇ ಟೆರೆಸ್ ಮೇಲೆ ಸಂಜೆಯ ತನಕ ಈ ಬಿಸಿಲಿನ ವಾತಾವರಣ ಇರ್ತದೆ. ಬಿಸಿಲು ಹೋದರೂ ಕೂಡ ಸ್ವಲ್ಪ ಬಿಸಿಯಾಗೇ ಇರ್ತದೆ. ಆ ರೀತಿಯ ವಾತಾವರಣದಲ್ಲಿ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗಾಗಿ ಗಿಡಗಳಲ್ಲಿ ಹೂಗಳು ಕೂಡ ಜಾಸ್ತಿ ಆಗ್ತದೆ.
ಹೀಗೆ ನಾವು ಅಂಗಳದಲ್ಲಿ ನಟ್ಟಿರುವ ಗಿಡಗಳಿಗಿಂತ ಟೆರೆಸ್ ಮೇಲೆ ನಟ್ಟಂತಹ ಗಿಡಗಳಲ್ಲಿ ಹೆಚ್ಚಿನ ಇಳುವರಿ ಸಿಗ್ತದೆ ಅಂತಲೇ ಹೇಳಬಹುದು. ಮುಂದಿನ ಒಂದು ಪಾಯಿಂಟ್ ಏನಂದ್ರೆ, ನಾವು ಅಂಗಳದಲ್ಲಿ ಅಥವಾ ನೆಲದಲ್ಲಿ ಗಿಡಗಳನ್ನು ನಟ್ಟಾಗ ತುಂಬಾನೇ ಹುಳಗಳ ಸಮಸ್ಯೆ ಬರ್ತದೆ. ಹಾಗೆ ಈ ಕಳೆಗಳ ಸಮಸ್ಯೆ ಅಂತೂ ತುಂಬಾನೇ ಇರ್ತದೆ. ಆಗಾಗ ಕಳೆಗಳನ್ನು ತೆಗಿಬೇಕು. ಪಾಟ್ನ ಒಳಗಡೆ ಇರುವ ಕಳೆಗಳಿಗಿಂತ ನಾವು ನೆಲದ ಮೇಲೆ ಇರುವಂತಹ ಕಳೆಗಳನ್ನು ಕೂಡ ತುಂಬಾನೇ ತೆಗಿಬೇಕಾಗ್ತದೆ. ಇಂಟರ್ಲಾಕ್ ಮೇಲೆ ನನ್ನ ಗಿಡಗಳನ್ನು ಅಂದರೆ ಪಾಟನ್ನು ಇಟ್ಟರೂ ಕೂಡ ಇಂಟರ್ಲಾಕ್ ಮಧ್ಯದಿಂದ ಗಿಡಗಳು ಬರ್ತಾ ಇದೆ, ಅದನ್ನು ನಾವು ತೆಗೆದು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಆದರೆ ಟೆರೆಸ್ ಮೇಲೆ ಇಂತಹ ಒಂದು ಯಾವುದೇ ಒಂದು ತೊಂದರೆ ಇರುವುದಿಲ್ಲ, ಯಾವುದೇ ರೀತಿಯ ಕಳೆ ಗಿಡಗಳು ಹೆಚ್ಚಾಗಿ ಬರುವುದಿಲ್ಲ. ಪಾಟ್ನ ಒಳಗೆ ಸ್ವಲ್ಪ ಸ್ವಲ್ಪ ಕಳೆ ಗಿಡಗಳು ಬರ್ತದೆ. ಹಾಗೆಯೇ ಹುಳಗಳ ಸಮಸ್ಯೆ ಕೂಡ ಕಡಿಮೆ ಅಂತ ಹೇಳ್ಬಹುದು. ಅಂಗಳದಲ್ಲಿ ನಟ್ಟಾಗ ಬೇರೆ ಗಿಡದ ಒಂದು ಹುಳಗಳು ಈ ಗಿಡದ ಮೇಲೆ ಬರಬಹುದು, ಹಾಗೆಯೇ ಕಳೆ ಗಿಡಗಳಿಂದಲೂ ಕೂಡ ಹುಳಗಳು ಬರಬಹುದು. ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಬರ್ತದೆ. ಆದರೆ ಟೆರೆಸ್ ಮೇಲೆ ಈ ರೀತಿಯಾದ ಯಾವುದೇ ತೊಂದರೆ ಬರುವುದಿಲ್ಲ. ಟೆರೆಸ್ ಮೇಲೆ ಬೇರೆ ಯಾವುದೇ ಗಿಡ ಇಲ್ಲದಿದ್ದಲ್ಲಿ ನಿಮಗೆ ಹುಳಗಳ ಸಮಸ್ಯೆ ಒಂದು ಕಡಿಮೆ ಅಂತ ಹೇಳಬಹುದು. ಇನ್ನು ಕೆಲವು ಕಡೆ ದನಗಳ ಸಮಸ್ಯೆ ಇರ್ತದೆ. ದನಗಳು ಬಂದು ಈ ಗಿಡಗಳನ್ನೆಲ್ಲ ತಿಂದು ಹೋಗ್ತದೆ. ಕೆಲವು ಮನೆಗಳಲ್ಲಿ ಗೇಟ್ ಇರುವುದಿಲ್ಲ ಅಥವಾ ಗೇಟ್ ಓಪನ್ ಇದ್ದಾಗ ನಮಗೆ ಗೊತ್ತಿಲ್ಲದೆ ದನಗಳು ಬಂದು ಈ ಗಿಡಗಳನ್ನೆಲ್ಲ ತಿಂದು ಹೋಗ್ತದೆ. ಈ ರೀತಿಯಾದ ಸಮಸ್ಯೆ ಇದ್ದಲ್ಲಿ ನೀವು ಟೆರೆಸ್ ಮೇಲೆ ಗಿಡಗಳನ್ನು ನಟ್ಟಾಗ ದನಗಳು ಬಂದು ತಿನ್ನುವಂತಹ ಸಮಸ್ಯೆ ಇರುವುದಿಲ್ಲ. ಯಾವುದೇ ಟೆನ್ಷನ್ ಇಲ್ಲದೆ ನಾವು ಮಲ್ಲಿಗೆ ಕೃಷಿಯನ್ನ ಮಾಡಬಹುದು. ಇನ್ನು ಕೆಲವೊಮ್ಮೆ ಅಕ್ಕಪಕ್ಕದವರ ಕಣ್ಣು ಬೀಳ್ತದೆ ಅಂತ ಇರ್ತದೆ. ಕೆಲವರಿಗೆ ಈ ರೀತಿಯಾಗಿ ಇರ್ತದೆ. ಅವರು ಬಂದು ನಮ್ಮ ಗಿಡಗಳನ್ನು ನೋಡಿದರೆ ಗಿಡಗಳು ಹಾಳಾಗ್ತದೆ ಅಂತ ಇರ್ತದೆ. ಅವರು ಬೇಕಾದರೆ ಟೆರೆಸ್ ಮೇಲೆ ಗಿಡಗಳನ್ನು ನಟ್ಟಾಗ ಅಕ್ಕಪಕ್ಕದವರಿಗೆ ನಿಮ್ಮ ಗಿಡಗಳ ಬಗ್ಗೆ ತಿಳಿಯೋದೇ ಇಲ್ಲ. ನೀವು ನಿಮ್ಮಷ್ಟಕ್ಕೆ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇರಬಹುದು. ಇನ್ನು ಕೆಲವರಿಗೆ ಇರ್ತದೆ, ನಾನು ಈ ಮಲ್ಲಿಗೆ ಕೃಷಿ ಮಾಡುವುದು ಯಾರಿಗೂ ಕೂಡ ಗೊತ್ತಾಗಬಾರ್ದು, ನಾನು ನನ್ನಷ್ಟಕ್ಕೆ ಮಾಡಬೇಕು, ಹಾಗೆ ಬೇರೆಯವರು ಏನು ಹೇಳ್ತಾರೆ ಅಂತ ಅಂದ್ಕೊಳ್ತಾ ಇರ್ತಾರೆ. ನಾನು ಈ ಮಲ್ಲಿಗೆ ಕೃಷಿ ಮಾಡಿದರೆ ನನಗೆ ಏನಾದರೂ ಹೇಳ್ತಾರಾ, ಈ ರೀತಿಯಾಗಿ ಕೆಲವರ ಮನಸ್ಥಿತಿ ಇರ್ತದೆ. ಅವರು ಟೆರೆಸ್ ಮೇಲೆ ಈ ಮಲ್ಲಿಗೆ ಕೃಷಿ ಮಾಡಿದಾಗ ಯಾರಿಗೂ ಕೂಡ ನೀವು ಮಲ್ಲಿಗೆ ಕೃಷಿ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗುವುದಿಲ್ಲ. ನೀವು ನಿಮ್ಮಷ್ಟಕ್ಕೆ ನಿಮ್ಮ ಟೆರೆಸ್ ಮೇಲೆ ಮಲ್ಲಿಗೆ ಕೃಷಿಯನ್ನ ಮಾಡಬಹುದು. ಇಲ್ಲಿಯವರೆಗೆ ಟೆರೆಸ್ ಮೇಲೆ ನಾವು ಈ ಮಲ್ಲಿಗೆ ಕೃಷಿ ಮಾಡುವುದರಿಂದ ತುಂಬ ಉಪಯೋಗ ಇದೆ ಅಂತ ನೀವು ತಿಳಿದುಕೊಂಡ್ರಿ. ಹಾಗೆ ಕೆಲವೊಂದು ತೊಂದರೆಗಳು ಇರ್ತದೆ, ಅದೇನಂತ ನಾನು ಈಗ ಹೇಳ್ತಾ ಇದ್ದೇನೆ. ನಾವು ಯಾವುದೇ ಗಿಡವನ್ನು ನೆಡಬೇಕು ಅಥವಾ ಯಾವುದೇ ಕೃಷಿಯನ್ನ ಮಾಡಬೇಕು ಅಂದರೆ ಮಣ್ಣು ಅಗತ್ಯ. ನಾವು ಟೆರೆಸ್ ಮೇಲೆ ಈ ಕೃಷಿಯನ್ನ ಮಾಡುವಾಗ ಮಣ್ಣನ್ನ ಕೆಳಗಿನಿಂದ ಮೇಲೆ ತೆಗೆದುಕೊಂಡು ಹೋಗಬೇಕಾಗ್ತದೆ. ಅದು ಒಂದು ದೊಡ್ಡ ಸಾಹಸದ ಒಂದು ವಿಷಯ ಅಂತ ಹೇಳ್ಬಹುದು. ಮಣ್ಣು ಏನೋ ಒಂದು ಹಗುರವಾದ ವಸ್ತು ಅಲ್ಲ, ತುಂಬಾನೇ ಭಾರ ಇರ್ತದೆ. ಆ ಮಣ್ಣನ್ನು ನಾವು ಸ್ವಲ್ಪ ಸ್ವಲ್ಪವೇ ಮೇಲೆ ತೆಗೆದುಕೊಂಡು ಹೋಗಬೇಕಾಗ್ತದೆ. ಹಾಗೆಯೇ ನಾವು ನೇರ ಪ್ಲೇಸ್ಗೆ ಹೋಗುವುದಾದರೆ ಪರವಾಗಿಲ್ಲ, ನಾವು ಸ್ಟೆಪ್ಸ್ಗಳನ್ನು ಅಂದರೆ ಮೆಟ್ಟಿಲುಗಳನ್ನು ಏರಿ ನಾವು ಟೆರೆಸ್ಗೆ ಹೋಗಬೇಕಾಗ್ತದೆ.
ಆಗ ನಮಗೆ ತುಂಬಾ ಸಾಕಾಗ್ತದೆ ಅಥವಾ ಟಯರ್ಡ್ ಆಗ್ತದೆ ಅಂತ ಹೇಳಬಹುದು. ಈ ಎಲ್ಲ ಕೆಲಸಗಳು ತುಂಬ ಕಷ್ಟಪಡಬೇಕಾದಂತಹ ಕೆಲಸಗಳು ಅಂತ ಹೇಳಬಹುದು. ಕೇವಲ ಮಣ್ಣು ಮಾತ್ರವಲ್ಲದೆ ಮರಳನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ, ಪಾಟ್ಗಳನ್ನು, ಸಸಿಗಳನ್ನು, ಈ ರೀತಿಯಾಗಿ ತುಂಬ ಐಟಮ್ಸ್ಗಳನ್ನು ಕೆಳಗಿಂದ ಮೇಲೆ ತೆಗೆದುಕೊಂಡು ಹೋಗುವಾಗ ತುಂಬಾ ಟಯರ್ಡ್ ಆಗ್ತದೆ ಅಂತ ಹೇಳಬಹುದು. ಹಾಗೆಯೇ ನಾವು ಯಾವುದೇ ಕೃಷಿಯನ್ನು ಪ್ರಾರಂಭಿಸುವುದಂದರೆ ಒಂದು ದಿನ ಅಥವಾ ಒಂದು ತಿಂಗಳ ವಿಷಯ ಅಲ್ಲ, ನಾವು ನಿರಂತರವಾಗಿ ಕೆಳಗಿನಿಂದ ಮೇಲೆ ಹೋಗ್ತಾ ಇರಬೇಕಾಗ್ತದೆ. ನೀರನ್ನು ಹಾಕಲಿಕ್ಕೆ ಹೋಗಬೇಕಾಗ್ತದೆ, ಹಾಗೆ ಏನಾದರೂ ಗೊಬ್ಬರ ಹಾಕಲಿಕ್ಕೆ ಹೋಗಬೇಕಾಗ್ತದೆ, ಹೂವನ್ನು ತೆಗೆಯಲು ಹೋಗಬೇಕಾಗ್ತದೆ. ಹೀಗೆ ನಾವು ಹಲವಾರು ಬಾರಿ ಮೇಲೆ ಕೆಳಗೆ ಹೋಗಬೇಕಾಗ್ತದೆ. ಹಾಗೆ ನಮಗೆ ಏನಾದರೂ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಳ್ಳಲೇಬೇಕಾಗ್ತದೆ. ಸಾಧಾರಣವಾಗಿ ಟೆರೇಸ್ ಅಂದಾಗ ಯಾವುದೇ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಆದರೆ ನಾವು ಕೃಷಿಯನ್ನು ಪ್ರಾರಂಭಿಸಿದಾಗ ಏನಾದರೂ ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕಾಗ್ತದೆ. ಒಂದು ಟ್ಯಾಂಕ್ನ ವ್ಯವಸ್ಥೆ ಅಥವಾ ಟ್ಯಾಪ್ನ ವ್ಯವಸ್ಥೆ, ಈ ರೀತಿಯಾಗಿ ಏನಾದರೂ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಹೀಗೆ ನಾವು ನೀರಿನ ವ್ಯವಸ್ಥೆಯನ್ನು ಮಾಡಲು ಸ್ವಲ್ಪ ಹೆಚ್ಚಿಗೆ ಖರ್ಚನ್ನು ಮಾಡಬೇಕಾಗ್ತದೆ. ಆದರೆ ಅಂಗಳದಲ್ಲಿ ನಾವು ಗಿಡಗಳನ್ನು ನಟ್ಟಾಗ ಆಲ್ರೆಡಿ ಅಂಗಳದಲ್ಲಿ ಏನಾದರೂ ನೀರಿನ ವ್ಯವಸ್ಥೆ ಇದ್ದೇ ಇರ್ತದೆ, ಪಂಪ್ಗಳು ಅಥವಾ ಟ್ಯಾಪ್ಗಳು ಇದ್ದೇ ಇರ್ತದೆ. ಹಾಗಾಗಿ ಆ ಖರ್ಚು ಸ್ವಲ್ಪ ಕಡಿಮೆ ಆಗಬಹುದು. ನಾವು ಯಾವುದೇ ಗಿಡಗಳನ್ನು ನಟ್ಟ ನಂತರ ಅದಕ್ಕೆ ಪ್ರತಿದಿನ ನೀರನ್ನು ಹಾಕಲೇಬೇಕಾಗ್ತದೆ. ಈ ಮಲ್ಲಿಗೆ ಗಿಡಗಳನ್ನು ಟೆರೆಸ್ ಮೇಲೆ ನೆಟ್ಟ ನಂತರ ಪ್ರತಿದಿನ ಅದಕ್ಕೆ ನೀರನ್ನು ಹಾಕುವುದರಿಂದ ನೀರು ಅಲ್ಲಲ್ಲಿ ನಿಂತಿರ್ತದೆ. ಇದರಿಂದ ಮುಂದೆ ಲೀಕೇಜ್ ಸಮಸ್ಯೆಯು ಕೂಡ ಬರಬಹುದು. ಟೆರೆಸ್ ಮೇಲೆ ನೀರು ಅಲ್ಲಲ್ಲಿ ನಿಂತಿರುವಾಗ ಲೀಕೇಜ್ ಪ್ರಾಬ್ಲಮ್ ಮಾತ್ರವಲ್ಲದೆ ಪಾಚಿಗಟ್ಟುವಿಕೆಯು ಕೂಡ ಕಂಡುಬರ್ತದೆ. ಇದು ಕೂಡ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳಬಹುದು. ಟೆರೆಸ್ ಮೇಲೆ ಬಿದ್ದ ನೀರಿಗೆ ಬಿಸಿಲು ತಾಗಿದಾಗ ಅಲ್ಲೇ ಅದು ಪಾಚಿಗಟ್ಟುತ್ತದೆ. ನಂತರ ಆ ರೀತಿಯಾದ ಪಾಚಿಗಟ್ಟುವಿಕೆಯಿಂದ ಕೆಲವೊಂದು ಹುಳಗಳು ಉತ್ಪತ್ತಿ ಆಗ್ತದೆ. ಇದರಿಂದ ಮಲ್ಲಿಗೆ ಗಿಡಗಳಿಗೆ ತುಂಬಾನೇ ತೊಂದರೆ ಆಗಬಹುದು. ಹಾಗೆ ವೈಟ್ ಫ್ಲೈಸ್ಗಳು ಇದರಿಂದ ಉತ್ಪತ್ತಿ ಆಗ್ತದೆ ಅಂತಲೇ ಹೇಳಬಹುದು. ಟೆರೆಸ್ ಮೇಲೆ ನಾವು ಕೃಷಿಯನ್ನು ಮಾಡಿದಾಗ ಮಳೆಗಾಲದಲ್ಲಿ ಅಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳ್ಬಹುದು. ಯಾಕಂದರೆ ಮಳೆಗಾಲದಲ್ಲಿ ಟೆರೆಸ್ ಎಲ್ಲ ಜಾರ್ತಾ ಇರ್ತದೆ. ನಾವು ನಿಧಾನವಾಗಿ ಹೋಗಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಥವಾ ಮಲ್ಲಿಗೆ ಗಿಡಗಳ ಆರೈಕೆ, ಹೂವನ್ನು ತೆಗೆಯುವುದು, ಈ ರೀತಿಯಾಗಿ ಕೆಲಸಗಳನ್ನು ಮಾಡಬೇಕಾಗ್ತದೆ. ಈಗ ಮಲ್ಲಿಗೆ ಗಿಡಗಳನ್ನು ಅಂಗಳದಲ್ಲಿ ನೆಡುವುದರಿಂದ ಏನೆಲ್ಲ ಉಪಯೋಗಗಳಿವೆ ಅಂತ ಹೇಳ್ತೇನೆ. ಮಲ್ಲಿಗೆ ಗಿಡಗಳನ್ನು ಅಂಗಳದಲ್ಲೇ ನಾವು ಪಾಟಲ್ಲಿ, ಗ್ರೋ ಬ್ಯಾಗಲ್ಲಿ ಅಥವಾ ಟಬ್ಗಳಲ್ಲಿ ಇಡುವುದಾದರೆ ನಮಗೆ ಮಣ್ಣನ್ನು ಮೇಲೆ ತೆಗೆದುಕೊಂಡು ಹೋಗುವ ಒಂದು ಅವಶ್ಯಕತೆ ಇರುವುದಿಲ್ಲ. ಅಲ್ಲೇ ಮಣ್ಣು ಇರ್ತದೆ, ಅಲ್ಲೇ ನಾವು ತುಂಬಿಸಿ ಸುಲಭವಾಗಿ ಗಿಡಗಳನ್ನು ನೆಡಬಹುದು. ಹೀಗೆ ನಾವು ಅಂಗಳದಲ್ಲೇ ಗಿಡಗಳನ್ನು ಇಡುವುದಾದರೆ ಸಮಯ ತುಂಬಾ ಕಡಿಮೆ ಸಾಕಾಗ್ತದೆ, ನಮಗೆ ಮೇಲೆ ತೆಗೆದುಕೊಂಡು ಹೋಗುವಂತಹ ಸಮಯ ಉಳಿಯುತ್ತದೆ ಅಂತ ಹೇಳ್ಬಹುದು. ಹಾಗೆ ನೀರಿನ ವ್ಯವಸ್ಥೆಗಾಗಿ ಹೆಚ್ಚಿಗೆ ಖರ್ಚು ಮಾಡಬೇಕಂತ ಇರುವುದಿಲ್ಲ. ಯಾಕಂದರೆ ಅಂಗಳದಲ್ಲಿ ನೀರಿನ ವ್ಯವಸ್ಥೆ ಇದ್ದೇ ಇರ್ತದೆ, ಟ್ಯಾಪ್ಗಳು ಅಥವಾ ಪಂಪ್ಗಳು ಇದ್ದೇ ಇರ್ತದೆ. ಅದರಿಂದ ನಾವು ಗಿಡಗಳಿಗೆ ನೀರನ್ನು ಹಾಕಿದರೆ ಆಯಿತು.
ಹೆಚ್ಚಾಗಿ ಈ ಮಲ್ಲಿಗೆ ಕೃಷಿಯನ್ನು ಮಹಿಳೆಯರು ಮಾಡ್ತಾ ಇರ್ತಾರೆ. ಮನೆ ಕೆಲಸದ ಜೊತೆಗೆ ಈ ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ನಮಗೆ ಅಂಗಳದಲ್ಲೇ ಈ ಕೃಷಿ ಮಾಡುವುದರಿಂದ ತುಂಬಾ ಸುಲಭ ಆಗ್ತದೆ ಅಂತ ಹೇಳಬಹುದು. ನಾವು ಒಳಗಡೆ ಅರ್ಧ ಕೆಲಸ ಮಾಡಿ ಇನ್ನು ಸ್ವಲ್ಪ ಸಮಯ ಸಿಕ್ಕಿದಾಗಲೆಲ್ಲ ಹೊರಗಡೆ ಬಂದು ಹೂವನ್ನು ತೆಗೆದು ಅಥವಾ ಮೊಗ್ಗನ್ನು ತೆಗೆದು ನಂತರ ಪುನಃ ಒಳಗಿನ ಕೆಲಸವನ್ನು ಮುಂದುವರಿಸಬಹುದು. ಹೀಗೆ ಸ್ವಲ್ಪ ಕೆಲಸ ಒಳಗೆ, ಸ್ವಲ್ಪ ಕೆಲಸ ಹೊರಗೆ, ಈ ರೀತಿಯಾಗಿ ನಾವು ಮೇಂಟೈನ್ ಮಾಡಿಕೊಳ್ಬಹುದು. ಒಂದು ವೇಳೆ ಟೆರಿಸ್ ಮೇಲೆ ಗಿಡಗಳನ್ನು ನಟ್ಟಿದ್ದಲ್ಲಿ ನಾವು ಅರ್ಧ ಕೆಲಸ ಮಾಡಿ ಮೇಲೆ ಹೋಗಿ ಹೂವನ್ನು ತೆಗೆದು ಪುನಃ ಕೆಳಗೆ ಬರುವುದಂದರೆ ತುಂಬ ಸಮಯ ವೇಸ್ಟ್ ಆಗ್ತದೆ ಅಂತ ಹೇಳ್ಬಹುದು. ನಮಗೆ ಹೆಚ್ಚಾಗಿ ಮೊಗ್ಗನ್ನು ತೆಗೆಯಲು ಸಮಯ ಸಿಗುವುದಿಲ್ಲ. ನಮ್ಮ ಮನೆಯ ಹೊರಗಡೆಯೇ ಇದ್ದರೆ ಬೇಗ ಬೇಗನೆ ಮೊಗ್ಗನ್ನು ತೆಗೆದು ಒಳಗಿನ ಕೆಲಸವನ್ನು ಕೂಡ ಮಾಡಬಹುದು. ಈ ರೀತಿಯಾಗಿ ಮಹಿಳೆಯರಿಗೆ ಮನೆಯ ಎದುರುಗಡೆಯೇ ಈ ಕೃಷಿ ಮಾಡಿದರೆ ಒಳ್ಳೆಯದು ಅನ್ನುವುದು ನನ್ನ ಅನಿಸಿಕೆ. ಈಗ 100ಕ್ಕಿಂತ ಹೆಚ್ಚು ಪಾಟ್ಗಳನ್ನು ಟೆರಿಸ್ ಮೇಲೆ ಇಟ್ಟು ಈ ಮಲ್ಲಿಗೆ ಕೃಷಿಯನ್ನು ಮಾಡುವವರಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಮನೆಗೆ ಏನಾದರೂ ಸಮಸ್ಯೆ ಆಗಬಹುದು, ಅಂದರೆ ಈ ಬಿಲ್ಡಿಂಗ್ಗೆ ಏನಾದರೂ ಸಮಸ್ಯೆ ಆದರೂ ಆಗಬಹುದು ಅಂತ ತುಂಬ ಜನರಿಗೆ ಭಯ ಆಗ್ತದೆ. ಮಲ್ಲಿಗೆ ಕೃಷಿಯನ್ನು ಹೆಚ್ಚಾಗಿ ಮಾಡಲು, ಅಂದರೆ ಹೆಚ್ಚಿನ ಪಾಟ್ಗಳನ್ನು ಟೆರೆಸ್ ಮೇಲೆ ಇಡಲು ತುಂಬ ಜನರು ಹೆದರ್ತಾ ಇರ್ತಾರೆ. ಆದರೆ ನಾವು ಅಂಗಳದಲ್ಲಿ ಈ ರೀತಿಯಾಗಿ ಮಲ್ಲಿಗೆ ಕೃಷಿ ಮಾಡುವುದರಿಂದ ಎಷ್ಟು ಬೇಕಾದರೂ ಗಿಡಗಳನ್ನು ನೆಡಬಹುದು, ಎಷ್ಟು ಪಾಟ್ಗಳನ್ನು ಬೇಕಾದರೂ ಇಡಬಹುದು. ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ತುಂಬಾನೇ ಮಣ್ಣನ್ನು ಹಾಕಿಯೂ ಕೂಡ ಗಿಡಗಳನ್ನು ನೆಡಬಹುದು. ಯಾವುದೇ ಭಯ ಇಲ್ಲದೆ ಈ ಮಲ್ಲಿಗೆ ಕೃಷಿಯನ್ನ ಮಾಡಬಹುದು. ಹಾಗೆಯೇ ನಮ್ಮ ಮನೆಯ ಎದುರುಗಡೆ ಈ ರೀತಿಯಾಗಿ ಮಲ್ಲಿಗೆ ತೋಟ ಇದ್ದಾಗ ನಮ್ಮ ಮನೆಯೂ ಕೂಡ ತುಂಬ ಸುಂದರವಾಗಿ ಕಾಣಿಸ್ತದೆ. ಈ ಮಲ್ಲಿಗೆ ತೋಟದಿಂದಲೇ ಮನೆ ಸುಂದರವಾಗಿ ಕಾಣಿಸ್ತದೆ ಅಂತಲೇ ಹೇಳಬಹುದು. ಹೀಗೆ ಮಲ್ಲಿಗೆ ಕೃಷಿಯನ್ನು ಅಂಗಳದಲ್ಲಿ ಮಾಡಿದಾಗ ಕೆಲವೊಂದು ಅನುಕೂಲಗಳಿವೆ, ಹಾಗೆಯೇ ಕೆಲವೊಂದು ಅನಾನುಕೂಲಗಳು ಕೂಡ ಇವೆ. ಅದೇನೆಂದರೆ ಈ ಕಳೆ ಗಿಡಗಳ ಸಮಸ್ಯೆ ಅಂತಲೇ ಹೇಳ್ಬಹುದು. ಇದು ಒಂದು ದೊಡ್ಡ ಒಂದು ಸಮಸ್ಯೆ ಅಂತ ಹೇಳ್ಬಹುದು. ಎಲ್ಲಿ ನೋಡಿದರಲ್ಲಿ ಕಳೆ ಗಿಡಗಳೇ ಕಾಣಿಸ್ತದೆ. ಆಗ ನಮಗೆ ಮಲ್ಲಿಗೆ ಗಿಡದ ಹತ್ರ ಹೋಗ್ಲಿಕ್ಕೂ ಕೂಡ ಸ್ವಲ್ಪ ಹಿಂಜರಿತೇವೆ. ಮಳೆಗಾಲದಲ್ಲಂತೂ ಈ ಕಳೆ ಗಿಡಗಳು ತುಂಬಾನೇ ಎತ್ತರಕ್ಕೆ ಬೆಳೆದಿರ್ತದೆ. ಇದರಿಂದ ನಮಗೆ ಮಲ್ಲಿಗೆ ಗಿಡಗಳ ಹತ್ತಿರ ಹೋಗ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಹಾಗೆ ನಾವು ಪಾಟ್ ಅಥವಾ ಟಬ್ಗಳಲ್ಲಿ ನಟ್ಟರೂ ಕೂಡ ಅಲ್ಲಿ ತುಂಬಾನೇ ಕಳೆ ಗಿಡಗಳು ಬೆಳೀತದೆ. ಅದನ್ನು ನಾವು ಆಗಾಗ ತೆಗಿತಾ ಇರಬೇಕಾಗ್ತದೆ. ಹಾಗೆಯೇ ಟೆರೆಸ್ ಮೇಲೆ ಈ ಮಲ್ಲಿಗೆ ಕೃಷಿಯನ್ನು ಮಾಡುವುದಕ್ಕೆ ಕಂಪೇರ್ ಮಾಡಿದಾಗ ನಾವು ಅಂಗಳದಲ್ಲಿ ಈ ಗಿಡಗಳನ್ನು ಇಟ್ಟಾಗ ಇದರ ಇಳುವರಿ ಸ್ವಲ್ಪ ಕಡಿಮೆನೇ ಅಂತ ಹೇಳಬಹುದು. ಯಾಕಂದರೆ ಮರಗಿಡಗಳ ನೆರಳು ಇರಬಹುದು, ಮನೆಯ ನೆರಳು, ಹಾಗೆ ಗೋಡೆಗಳ ನೆರಳು, ಅಂದರೆ ಕಂಪೌಂಡ್ ವಾಲ್ ಇರ್ತದೆ ಅದರ ನೆರಳು, ಈ ರೀತಿಯಾಗಿ ಕೆಲವೊಂದು ನೆರಳುಗಳು ಬರ್ತಾ ಇರ್ತದೆ. ಆಗ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಕಡಿಮೆ ಬೀಳ್ತಾ ಇರ್ತದೆ. ಇದರಿಂದ ಇಳುವರಿ ಸ್ವಲ್ಪ ಕಡಿಮೆ ಆಗ್ತದೆ ಅಂತಲೇ ಹೇಳಬಹುದು. ಹಾಗೆಯೇ ಮನೆಯ ಎದುರುಗಡೆ ಅಂಗಳದಲ್ಲಿ ನಾವು ಗಿಡಗಳನ್ನು ನಟ್ಟಾಗ ಅಥವಾ ಪಾಟಲ್ಲಿ ಗಿಡಗಳನ್ನು ನಟ್ಟಾಗ ಮನೆಗೆ ಬಂದವರೆಲ್ಲ ಇದರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಂದರೆ ಕೆಲವರು ಗುಡ್ ಕಮೆಂಟನ್ನು ಕೊಡಬಹುದು, ಇನ್ನು ಕೆಲವರು ಬ್ಯಾಡ್ ಕಮೆಂಟನ್ನು ಕೊಡ್ತಾರೆ, ಇನ್ನು ಕೆಲವರ ಕಣ್ಣು ಬೀಳ್ತದೆ ಅಂತ ಹೇಳ್ತಾರೆ. ಅಂದರೆ ಕೆಲವರಿಗೆ ಇರ್ತದೆ, ಆದರೆ ನನಗೆ ಆ ರೀತಿಯಾಗಿ ಏನೂ ಇಲ್ಲ. ಹಾಗಾಗಿ ನಾನು ಅಂಗಳದಲ್ಲೇ ಗಿಡಗಳನ್ನು ಇಟ್ಟಿದ್ದೇನೆ. ನನಗೂ ಕೂಡ ತುಂಬ ಜನರು ಬಂದು ಹೇಳಿದ್ದಾರೆ, ಅಂದರೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದಾರೆ, ನೀವು ಈ ರೀತಿಯಾಗಿ ಪಾಟಲ್ಲಿ ಗಿಡಗಳನ್ನು ನಟ್ಟರೆ ಅದು ಮೇಲೆ ಬರುವುದಿಲ್ಲ, ಅದು ಚಿಕ್ಕದಾಗೇ ಇರ್ತದೆ, ಅದರಲ್ಲಿ ಹೂವೇ ಆಗುವುದಿಲ್ಲ, ಈ ರೀತಿಯಾಗಿ ತುಂಬ ಜನರು ಹೇಳಿದರು.
ಈ ರೀತಿಯಾದ ಕಮೆಂಟ್ನಿಂದ ನಮಗೆ ಸ್ವಲ್ಪ ಬೇಸರ ಆಗ್ತದೆ. ಯಾಕಂದರೆ ನಾವು ಗಿಡವನ್ನು ನಡುವಾಗ ಅದು ದೊಡ್ಡದಾಗಿ ಅದರಿಂದ ನಮಗೆ ತುಂಬ ಹೂ ಸಿಗ್ತದೆ ಅಂತ ಅಂದುಕೊಂಡೇ ನಾವು ನಟ್ಟಿರ್ತೇವೆ. ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಬೇರೆಯವರು ಹೇಳಿದಾಗ, ಅಂದರೆ ಆ ಪಾಟಲ್ಲಿ ನಟ್ಟಿರುವುದರಿಂದ ಗಿಡ ದೊಡ್ಡದಾಗುವುದಿಲ್ಲ, ಅದರಲ್ಲಿ ಹೂವೇ ಆಗುವುದಿಲ್ಲ ಅಂತ ಹೇಳಿದಾಗ ನಮಗೂ ಕೂಡ ಮುಂದೆ ಇದೇ ರೀತಿಯಾಗಿ ಹೂವು ಆಗದೇ ಇದ್ದರೆ ಏನು ಮಾಡೋದು ಅಂತ ಯೋಚನೆ ಬಂದೇ ಬರ್ತದೆ. ಗಿಡವನ್ನು ಈ ರೀತಿಯಾಗಿ ನಡಬಾರ್ದಿತ್ತ, ನಾವು ಇದನ್ನು ತೆಗೆದು ನೆಲದಲ್ಲೇ ನಡಬೇಕಾ ಅಂತ ಎಲ್ಲ ಆಲೋಚನೆ ಬಂದೇ ಬರ್ತದೆ. ಈ ರೀತಿಯಾಗಿ ತುಂಬ ಜನರ ಕಮೆಂಟ್ಗಳನ್ನು ನಾವು ಅಂಗಳದಲ್ಲಿ ಈ ಗಿಡಗಳನ್ನು ನಟ್ಟಾಗ ಕೇಳಲೇಬೇಕಾಗ್ತದೆ. ಮನೆಗೆ ಬಂದವರೆಲ್ಲ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಮಾತಾಡ್ತಾರೆ, ಹೀಗೆ ಮಾಡಬೇಕಿತ್ತು ಹಾಗೆ ಮಾಡಬೇಕಿತ್ತು ಅಂತೆಲ್ಲ ಹೇಳ್ತಾರೆ. ಆಗ ನಮಗೆ ಈ ಮಲ್ಲಿಗೆ ಗಿಡಗಳನ್ನು ಇಲ್ಲಿ ನಡಬಾರ್ದಿತ್ತು, ನಾವು ಟೆರೆಸ್ ಮೇಲೆ ನಡಬೇಕಿತ್ತ, ಯಾರಿಗೂ ಕಾಣಬಾರ್ದಿತ್ತ ಅಂತಲೂ ಕೂಡ ಅನಿಸ್ತದೆ. ಈ ರೀತಿಯಾಗಿ ಎಲ್ಲರೂ ಕೂಡ ಹೇಳುವುದಿಲ್ಲ, ಮನೆಗೆ ಬಂದವರಲ್ಲಿ ಸ್ವಲ್ಪ ಜನರು ಮಾತ್ರ ಈ ರೀತಿಯಾಗಿ ಹೇಳ್ತಾರೆ. ಹಾಗೆ ಮನೆಗೆ ಬಂದ ತುಂಬ ಜನರು ಗಿಡಗಳನ್ನು ನೋಡಿ ಖುಷಿ ಪಡ್ತಾರೆ. ನಾವು ಸ್ವಲ್ಪ ಜನರಿಗಾಗಿ ತಲೆ ಕೆಡಿಸಿಕೊಳ್ಳುವ ಅಗತ್ಯ ಇರುವುದಿಲ್ಲ, ಆದರೂ ಕೂಡ ಮನಸ್ಸಿಗೆ ಸ್ವಲ್ಪ ಬೇಸರ ಆಗೇ ಆಗ್ತದೆ. ಹೀಗೆ ನಾವು ಮಲ್ಲಿಗೆ ಕೃಷಿಯನ್ನು ಟೆರೆಸ್ ಮೇಲೆ ಮಾಡಬಹುದು, ಅಥವಾ ಮನೆಯ ಎದುರುಗಡೆಯ ಅಂಗಳದಲ್ಲಿ ಮಾಡಬಹುದು, ಅಥವಾ ನಾವು ನೆಲದಲ್ಲೂ ಕೂಡ ಗಿಡಗಳನ್ನು ನಟ್ಟು ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಆದರೆ ಮುಖ್ಯವಾಗಿ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಬೀಳುವಂತೆ ನಾವು ಗಿಡಗಳನ್ನು ಇಟ್ಟಿರಬೇಕಾಗ್ತದೆ. ಹಾಗೆಯೇ ಗಿಡಗಳಿಗೆ ಸರಿಯಾದ ಆರೈಕೆಯನ್ನು ಮಾಡಿದಾಗ ಗಿಡಗಳಲ್ಲಿ ಒಳ್ಳೆಯ ರಿಸಲ್ಟ್ ಬರ್ತದೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಒಂದು ಗಾದೆನೇ ಇದೆ. ನಾವು ಇದರಲ್ಲಿ ಕಷ್ಟಪಟ್ಟು ದುಡಿದರೆ ನಮಗೆ ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಅದು ಟೆರೆಸ್ ಮೇಲೆ ಆಗಲಿ ಅಥವಾ ಅಂಗಳದಲ್ಲೇ ಆಗಲಿ, ನಾವು ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಆರೈಕೆಯನ್ನು ಮಾಡಿದಾಗ ಅದರ ಒಂದು ಪ್ರತಿಫಲ ಚೆನ್ನಾಗಿಯೇ ಇರ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ತುಂಬ ಜನರಿಗೆ ಇರ್ತದೆ, ನಾವು ತುಂಬಾ ಕಷ್ಟಪಟ್ಟು ಈ ಮಲ್ಲಿಗೆ ಕೃಷಿಯನ್ನು ಮಾಡೇ ಮಾಡ್ತೇವೆ, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾವು ಇದರಿಂದ ಹೆಚ್ಚಿನ ಲಾಭವನ್ನು ಗಳಿಸ್ತೇವೆ ಅಂತ ಇದ್ದಲ್ಲಿ ನೀವು ಟೆರೆಸ್ ಮೇಲೆ ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಆದರೆ ನೀವು ನಟ್ಟಿರುವಂತಹ ಗಿಡ ಚೆನ್ನಾಗಿರಬೇಕು, ಅದು ಶಂಕರಪುರ ಅಥವಾ ಉಡುಪಿ ಮಲ್ಲಿಗೆ ಗಿಡನೇ ಆಗಿರಬೇಕು, ಹಾಗೆ ಮಣ್ಣು ಕೂಡ ಚೆನ್ನಾಗಿರಬೇಕು. ಈ ರೀತಿಯಾಗಿ ಒಳ್ಳೆಯ ಮಣ್ಣಿನಲ್ಲಿ ಒಳ್ಳೆಯ ಗಿಡವನ್ನು ನಟ್ಟು ಒಳ್ಳೆಯ ಆರೈಕೆಯನ್ನು ಮಾಡಿದಾಗ ನಿಮಗೆ ದುಪ್ಪಟ್ಟು ಲಾಭ ಬಂದೇ ಬರ್ತದೆ ಅನ್ನೋದು ನನ್ನ ಒಂದು ಅನಿಸಿಕೆ. ಹೀಗೆ ಇಂದಿನ ಈ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳನ್ನು ನಾವು ಟೆರೆಸ್ ಮೇಲೆ ನಟ್ಟರೆ ಒಳ್ಳೆಯದಾ ಅಥವಾ ಅಂಗಳದಲ್ಲಿ ನಟ್ಟರೆ ಒಳ್ಳೆಯದಾ ಅನ್ನುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ಇದರ ಅನುಕೂಲತೆಯ ಜೊತೆಗೆ ಅನಾನುಕೂಲವೂ ಕೂಡ ಏನೆಲ್ಲ ಇರ್ತದೆ ಅನ್ನುವುದರ ಬಗ್ಗೆಯೂ ಕೂಡ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.